ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ನನ್ನ ಮಗಳು ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ, ಆ್ಯನ್ಯುವಲ್ ಡೇ ಇದೆ ಅಂತ ಅವಳು ಡ್ಯಾನ್ಸಿಗೆ ಸೇರಿದ್ಲು. ಆದ್ದರಿಂದ ಬ್ಲೌಸ್ ಬೇಕಾಗಿತ್ತು ನನಗೆ. ಇದೇ ರೀತಿಯಾದ ಡಾರ್ಕ್ ಬ್ಲೂ ನಂಗೆ ತುಂಬ ಇಷ್ಟ ಆಯಿತು. ಹೋಗಿದ ಕೂಡಲೇ ನನಗೆ ಅದೇ ಕಾಂಬಿನೇಷನ್ಗೆ ಯಾವ ಬ್ಲೌಸ್ ಬೇಕಿತ್ತು ಅದೇ ಸಿಕ್ತು. ನನಗೆ ತುಂಬ ಖುಷಿ ಆಯಿತು. ಮತ್ತು ವರ್ಕ್ ಕೂಡ ತುಂಬ ಚೆನ್ನಾಗಿದೆ. ಇದು ಬಂದು ರೆಡಿ ಬ್ಲೌಸು. ಇದು ಬಂದು ನಾನು ಬೈ ಮಾಡಿದ್ದು ಅರಸು ರೋಡಲ್ಲಿ, ಮೈಸೂರಲ್ಲಿ. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಮತ್ತು ನಮ್ಮ ಮಕ್ಕಳಿಗೆ ಅವರು ಯಾವ ವೇಟ್ ಇರ್ತಾರೆ ಮತ್ತು ಅವರ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ಇದೆ ಆ ರೀತಿಯೇ ಸಿಗುತ್ತೆ. ನಿಮ್ಗೆ ಯಾರೆಲ್ಲ ಎಲ್ಲದಕ್ಕೂ ಟೆನ್ಷನ್ ಇರುತ್ತೆ, ಹೊಲಿಸ್ಬೇಕು ಅಥವಾ ಈ ಟೈಮಲ್ಲಿ ಕೊಡಲ್ಲ ಮಕ್ಳುಗಳಿಗೆ ತುಂಬಾ, ನಮ್ಮ ನಮಗೆ ಈ ಟೈಮಲ್ಲಿ ಮಕ್ಳಿಗೆ ಹೊಲು ಹೊಲಿಸ್ಬೇಕು ಅಂತಂದರೆ ನಿಜವಾಗ್ಲೂ ತುಂಬಾ ಟೆನ್ಷನ್ ಇರುತ್ತೆ. ಬಟ್ ನೀವು ಅಲ್ಲೊಂದ್ಸಲಿ ಹೋಗಿ ನೋಡಿ, ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನನಗಂತೂ ಈ ಬ್ಲೌಸ್ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಮತ್ತು ಇನ್ನೂ ಬೇರೆ ವೆರೈಟಿ ಕಲರ್ಸ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಶೈನ್ ಇದೆ ಅಂತ. ಸ್ಟೋನ್ ಎಲ್ಲ ತುಂಬಾ ಚೆನ್ನಾಗಿದೆ ಆ್ಯಂಡ್ ವರ್ಕ್ ಮಾಡಿರೋದಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗೆ ಅಂತೂ ಇಷ್ಟ ಆಯಿತು. ನೀವು ನೋಡ್ತಾ ಇರ್ಬೋದು, ಇನ್ನು ಇನ್ನಿಲ್ಲೂ ಕೂಡ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದಾರೆ. ಇದು ವೆಲ್ವೆಟಲ್ಲಿ ವರ್ಕ್ ಮಾಡಿರೋದು. ಇನ್ನು ಮಕ್ಕಳಾಗಿರೋದ್ರಿಂದ ನಾನು ತೋಳು ಸ್ವಲ್ಪ ತುಂಡ ಇರೋದನ್ನೇ ತೊಗೊಂಡಿದ್ದೀನಿ. ನಾವು ಸ್ಟಿಚ್ ಮಾಡಿದ್ರು ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡಲ್ಲ, ಬಾಡಿ ಫಿಟ್ಟಿಂಗ್ ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇನ್ನು ಬ್ಯಾಕ್ ಸೈಡ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಅದು ಕೂಡ ಸಿಂಪಲ್ಲಾಗಿ ವರ್ಕ್ ಇದೆ. ಇನ್ನು ನನಗೆ ಇದು ನೀವೇ ಫಿಟ್ ಮಾಡಿಸ್ಕೊಳ್ಳಿ ಅಂತ ನನಗೆ ಒಟ್ಟು ಎರಡು ಸೆಟ್ ಗೊಂಡೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ಕಾಂಬಿನೇಷನ್ಗೆ ಕೊಟ್ಟಿದ್ದಾರೆ, ನನಗೆ ಇಷ್ಟ ಆಯಿತು. ಮತ್ತು ಪ್ರೈಸ್ ಬಂದು ರೀಸನಬಲ್ ಆಗೇ ಇದೆ. ನೀವು ಒಂದ್ಸಲಿ ಬೈ ಮಾಡಿ ಹೋಗಿ ನಿಮಗೆ ನಿಮಗೆ ಯಾವ ಕಲೆಕ್ಷನ್ ಬೇಕೋ ಅದನ್ನು ಒಂದ್ಸಲಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ನನಗೆ ಇನ್ನೂ ಕೆಲವರು ಮೈಸೂರು ಸಿಲ್ಕ್ ಬ್ಲೌಸ್ದು ಡಿಸೈನ್ ತೋರಿಸಿ ಅಂತ ಕೇಳಿದ್ದೀರಾ, ಖಂಡಿತ ತೋರಿಸ್ತೀನಿ. ನಾನು ಅಮ್ಮ ಮನೆಗೆ ಹೋಗಿಲ್ಲ, ಅಲ್ಲಿ ಹೋದಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಇನ್ನೂ ಕೆಲವರು ಕೇಳಿದ್ದೀರಾ ನನಗೆ ಮೈಸೂರು ಸಿಲ್ಕ್ ಕಂಪ್ಲೀಟಾಗಿ ಓಪನ್ ಮಾಡಿ ತೋರಿಸಿ, ನನಗೆ ಒಂದೆರಡು ಕಲರ್ ತುಂಬಾ ಇಷ್ಟ ಆಗಿದೆ, ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದೀರಾ ಅಂತ ಕೇಳಿದ್ದೀರಾ. ಅದನ್ನು ಕೂಡ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಈ ವಿಡಿಯೋನ ಒಂದು ವಿಡಿಯೋ ಮಾಡಿ ತಿಳಿಸೋಣ. ಈಗ ಆ್ಯನ್ಯುವಲ್ ಡೇ ಬರ್ತಾಯಿದೆ, ಪ್ರತಿಯೊಬ್ಬರಿಗೂ ಟೆನ್ಷನ್ ಇರುತ್ತೆ, ಯಾವ ರೀತಿ ರೆಡಿ ಮಾಡಬೇಕು ಮತ್ತು ಡ್ರೆಸ್ಗಳು ಯಾವ ರೀತಿ ಹಾಕಿಸ್ಬೇಕು, ಈ ರೀತಿ ಹೇಳ್ತಾರೆ ಸ್ಕೂಲಲ್ಲಿ ಅಂತ ಟೆನ್ಷನ್ಸ್ ಇರುತ್ತೆ. ಅವರೆಲ್ಲರಿಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಈ ಡಿಸೆಂಬರ್ ಟೈಮಲ್ಲಿ ಆ್ಯನ್ಯುವಲ್ ಡೇ ಸ್ಟಾರ್ಟ್ ಆಗೋದ್ರಿಂದ ಎಲ್ರಿಗೂ ಟೆನ್ಷನ್ಸ್ ಇದ್ದೇ ಇರುತ್ತೆ. ನಾನು ಕೂಡ ಹೋಗಿ ಇದನ್ನು ಬೈ ಮಾಡಿದ್ದು. ನಿಮಗೆ ಅಡ್ರೆಸ್ ಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅಡ್ರೆಸ್ ತಿಳಿಸ್ಕೊಡ್ತೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you.